ಹರೇ ಶ್ರೀನಿವಾಸ. ಸ್ನೇಹಿತರೆ, ಮಾಘ ಪುರಾಣದ ಇಪ್ಪತ್ತನೇ ಅಧ್ಯಾಯವನ್ನು ಇವತ್ತು ನೋಡೋಣಂತೆ. ಸಮುದ್ರ ಮಥನದ ಒಂದು ಕಥೆ. ಗೃತ್ಸಮದನ ಮಾತುಗಳನ್ನು ಕೇಳಿದಂತಹ ಜಹ್ನುವು, ಮುನೀಂದ್ರ, ಮಾಘ ಶುಕ್ಲ ಏಕಾದಶಿಯ ದಿನ ಮಾಡಿದ ಸ್ನಾನದಿಂದ ಅಶ್ವಮೇಧ ಯಾಗದ ಫಲವನ್ನು ಪಡೆದವರು ಯಾರು? ದಯಮಾಡಿ ತಿಳಿಸಬೇಕು ಎಂದು ಪ್ರಾರ್ಥಿಸಿದನು. ಆಗ ಗೃತ್ಸಮದನು, ಹೇಳುವೆನು ಕೇಳು. ಹಿಂದೆ ದೇವಾಸುರರು ಅಮೃತಕ್ಕಾಗಿ ಕ್ಷೀರಸಾಗರವನ್ನು ಮಥಿಸಿದರು. ಅಮೃತದಿಂದ ಅಮರತ್ವ ಪ್ರಾಪ್ತಿಯಲ್ಲವೇ? ಮಂದರ ಪರ್ವತವನ್ನು ಕಡೆಗೋಲನ್ನಾಗಿಸಿಕೊಂಡು ವಾಸುಕಿ ಎಂಬ ಸರ್ಪವನ್ನು ಹಗ್ಗವನ್ನಾಗಿ ಮಾಡಿಕೊಂಡು ಮಥನ ಆರಂಭವಾಯಿತು. ಈ ಮಥನ ಕಾಲದಲ್ಲಿ ಒಂದೊಂದೇ ವಸ್ತುಗಳು ಉದ್ಭವಿಸತೊಡಗಿದವು. ಲಕ್ಷ್ಮೀದೇವಿಯು ಸಮುದ್ರರಾಜನ ಮಗಳಾಗಿ ಹುಟ್ಟಿದಳು. ಅವಳನ್ನು ವೈಕುಂಠಾಧಿಪತಿಯಾದಂಥ ಶ್ರೀಹರಿಯು ವರಿಸಿ ತನ್ನ ಹೆಂಡತಿಯನ್ನಾಗಿ ಮಾಡಿಕೊಂಡನು. ಬಳಿಕ ಐರಾವತ ಎಂಬಂಥ ಆನೆ, ಉಚ್ಚಶ್ರವಸ್ ಎಂಬಂಥ ಕುದುರೆ, ಕಾಮಧೇನು ಎಂಬಂಥ ಗೋವು, ಬೇಡಿದ್ದನ್ನು ಕೊಡುವಂತಹ ಕಲ್ಪವೃಕ್ಷ ಇವು ಒಂದೊಂದಾಗಿ ಹುಟ್ಟಿದವು. ಇವೆಲ್ಲ ಮಹಾವಿಷ್ಣುವಿನ ಕೃಪೆಯಿಂದ ದೇವೇಂದ್ರನಿಗೆ ಸಿಕ್ಕಿದವು. ಮಂದರಗಿರಿಯನ್ನು ತನ್ನ ಬೆನ್ನ ಮೇಲೆ ಶ್ರೀಹರಿಯೇ ಕೂರ್ಮನಾಗಿ ಎತ್ತಿ ಹಿಡಿದನು. ಕ್ಷಣಕಾಲದಲ್ಲಿ ಎಲ್ಲೆಲ್ಲೂ ಹಾಹಾಕಾರ ಉಂಟಾಯಿತು. ಕಾರಣ, ಮಥನ ಕಾಲದಲ್ಲಿ ವಿಷದ ಉತ್ಪಾದನೆಯಾಯಿತು. ಹಾಲಾಹಲವೆಂಬಂಥ ವಿಷವು ಭೂಲೋಕವಲ್ಲದೆ ಮೇಲಿನ ಲೋಕವನ್ನು ಕೂಡ ಜ್ವಲಿಸತೊಡಗಿದವು. ಅಮೃತ ಹುಟ್ಟಬೇಕಾದಂಥ ಕಡೆ ವಿಷ ಉಕ್ಕಿದರೆ ಯಾರು ತಾನೇ ಅಲ್ಲಿದ್ದಾರು? ಕೂಡಲೇ ದಾನವರು ದೇವತೆಗಳು ಲೋಕರಕ್ಷಕನಾದಂಥ ಪರಮೇಶ್ವರನನ್ನು ಬೇಡಿಕೊಂಡರು. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ ಎಂದು ಸ್ತುತಿಸಿ ತಮ್ಮನ್ನೆಲ್ಲ ಈ ವಿಷಜ್ವಾಲೆಯಿಂದ ರಕ್ಷಿಸುವಂತೆ ಪ್ರಾರ್ಥಿಸಿದರು. ಶಂಕರನು ತಕ್ಷಣ ಪ್ರತ್ಯಕ್ಷನಾಗಿ ವಿಷವನ್ನು ಭಕ್ತರ ರಕ್ಷಣೆಗಾಗಿ ತಾನೇ ನುಂಗಿದನು. ಆದರೆ ವಿಷವನ್ನು ಪೂರ್ತ ಒಳಗೆ ತೆಗೆದುಕೊಳ್ಳದೆ ಕಂಠದಲ್ಲಿಯೇ ನಿಲ್ಲಿಸಿದನು. ಇದರಿಂದ ಅವನಿಗೆ ವಿಷಕಂಠ ಎಂಬಂಥ ಹೆಸರು ಉಂಟಾಯಿತು. ದೇವದಾನವರಿಗೆ ಸಮಾಧಾನವಾಯಿತು. ಮಥನ ಮುಂದುವರಿಯಿತು. ಸಮುದ್ರವನ್ನು ಕಡಿಯುತ್ತಿದ್ದಂತೆ ಅಮೃತದ ಕುಂಭ ದೊರೆಯಿತು. ಪ್ರಪಂಚವೇ ಹೀಗೆ. ಒಂದು ವಸ್ತುವಿಗಾಗಿ ಎಷ್ಟೋ ಜನ ಪ್ರಯತ್ನಿಸುತ್ತಾರೆ. ಆದರೆ ಅದು ದೊರಕಿದಾಗ ತನಗೇ ಬೇಕು, ನನಗೇ ಬೇಕು ಎಂದು ಜಗಳವಾಡುತ್ತಾರೆ. ಇದೀಗ ಕುಂಭವನ್ನು ಅಪಹರಿಸಬೇಕೆಂದು ರಾಕ್ಷಸರು ದೇವತೆಗಳು ನಿರ್ಧರಿಸಿದರು. ಆದರೆ ಇದರಿಂದ ಮುಂದಾಗುವಂಥ ತೊಂದರೆಯನ್ನು ಗುರುತಿಸಿದ ಮಹಾವಿಷ್ಣುವು ಅವರನ್ನು ಆಕರ್ಷಿಸಿ ಅಮೃತ ಕುಂಭ ಅಪಹರಿಸುವುದನ್ನು ತಡೆಯಬೇಕೆಂದು ಮೋಹಿನಿ ರೂಪವನ್ನು ಧರಿಸಿದನು. ಮೋಹಿನಿ ನೋಡಲು ಅಪಾರ ಸುಂದರವಾಗಿದ್ದಳು.
ಅವಳು ಲತೆಯಂತೆ ಬಳಕುತ್ತಾ ಬಂದಳು. ದೇವಾಸುರರು ಆ ಮೋಹಿನಿಯನ್ನೇ ನೋಡುತ್ತಾ ಮೈಮರೆತು ನಿಂತರು. ಆಗ ಮೋಹಿನಿ ಆ ಅವಕಾಶವನ್ನು ಉಪಯೋಗಿಸಿಕೊಂಡು ದೇವಾಸುರರಿಗೆ ಹೇಳಿದಳು, ದೇವಾಸುರರೇ, ನೀವು ಅಮೃತಕ್ಕಾಗಿ ಬಯಸಿ ಮಂದರಗಿರಿಯಿಂದ ಸಮುದ್ರಮಥನ ಮಾಡಿದ್ದು ಸಾರ್ಥಕವಾಯಿತು. ಆದರೆ ಅಮೃತವನ್ನು ಸರಿಸಮಾನವಾಗಿ ಹಂಚಿಕೊಂಡು ಸವಿಯಬೇಕಾದದ್ದು. ಆ ಕೆಲಸಕ್ಕೆ ನಿಯೋಜಿಸಲ್ಪಟ್ಟು ನಾನು ಬಂದಿದ್ದೇನೆ. ಆ ಅಮೃತವನ್ನು ನಾನು ನಿಮಗೆ ಸರಿಸಮವಾಗಿ ಹಂಚಿಕೊಡುತ್ತೇನೆ. ನೀವು ಸಾಲಾಗಿ ಕುಳಿತುಕೊಳ್ಳಬೇಕಲ್ಲ ಎಂದಳು. ದೇವಾಸುರರಿಗೆ ಅಮೃತಕ್ಕಿಂತ ಮೋಹಿನಿಯ ಆಕರ್ಷಣೆಯೇ ಹೆಚ್ಚಾಯಿತು. ಅವಳ ನೃತ್ಯ ಲಾಸ್ಯಗಳು ಮೈಮರೆಸಿದವು. ಮೋಹಿನಿಯ ಮರಳು ಮಾತುಗಳಿಗೆ ಬೆರಗಾಗಿ ಇಬ್ಬರೂ ಒಂದೊಂದು ಪಕ್ಕ ಕುಳಿತುಕೊಂಡರು. ಮೋಹಿನಿಯ ಕೈಯಲ್ಲಿ ಅಮೃತಕುಂಭ. ಅವಳು ಬಳಕುತ್ತಾ ಬಂದು ದೇವತೆಗಳಿಗೆ ಅಮೃತವನ್ನೆಲ್ಲ ಹಂಚುತ್ತಾ ಇದ್ದಳು. ರಾಕ್ಷಸರಿಗೆ ಹಂಚುವಂತೆ ನಟಿಸಿ ಕೇವಲ ಮರಳು ಮಾತುಗಳನ್ನಾಡುತ್ತಿದ್ದಳು. ರಾಕ್ಷಸರ ಪೈಕಿ ಮೋಹಿನಿಯು ಮಾಡಬಹುದಾದ ಈ ಅನ್ಯಾಯವನ್ನು ಊಹಿಸಿದ್ದ ರಾಹುಕೇತುಗಳು ತಮಗೆ ಅಮೃತ ಸಿಗದಿದ್ದರೆ ಅಮರತ್ವ ದಕ್ಕದೆಂದು ತಾವು ದೇವತೆಗಳಂತೆ ರೂಪ ತಾಳಿ ಮೊದಲೇ ದೇವತೆಗಳ ಸಾಲಿನಲ್ಲಿ ಕುಳಿತುಬಿಟ್ಟಿದ್ದರು. ಆದರೆ ಸಕಲವನ್ನು ಬಲ್ಲಂತಹ ಮಹಾವಿಷ್ಣುವು ಇದನ್ನು ಗಮನಿಸಿ ಆ ಇಬ್ಬರು ರಾಕ್ಷಸರು ಕುಡಿದಿದ್ದ ಅಮೃತವು ಗಂಟಲಿನಿಂದ ಕೆಳಗಿಳಿಯುವ ಮೊದಲೇ ತನ್ನ ಚಕ್ರದಿಂದ ಅವರ ತಲೆಗಳನ್ನು ಕತ್ತರಿಸಿಬಿಟ್ಟನು. ಈ ಪ್ರಯತ್ನದಲ್ಲಿ ಅಸುರರಿಗೆ ಸೋಲಾಗಿತ್ತು. ನಿರುಪಾಯರಾಗಿ ರಾಕ್ಷಸರು ತಮ್ಮ ಗೃಹಗಳಿಗೆ ಹಿಂತಿರುಗಿದರು. ಬಳಿಕ ಮೋಹಿನಿ ರೂಪ ತಾಳಿ ಬಂದಿದ್ದವನು ಮಹಾವಿಷ್ಣುವು ಎಂಬುದಾಗಿ ತಿಳಿಯಿತು. ರಾಹುಕೇತುಗಳಿಬ್ಬರೂ ಪರಮಾತ್ಮನ ಬಳಿಗೆ ಬಂದು, ನಮ್ಮದು ಅಪರಾಧವಾಯಿತು, ನಮ್ಮ ತಲೆಗಳು ಕತ್ತರಿಸಲ್ಪಟ್ಟ ಮೇಲೆ ಇತ್ತ ಸಾವೂ ಇಲ್ಲ ಅತ್ತ ಬದುಕೂ ಇಲ್ಲದಂತಾಗಿದೆ. ನಾವು ಏನನ್ನು ತಿಂದು ಜೀವಿಸಬಹುದೆಂಬುದನ್ನು ನೀನೇ ಹೇಳಬೇಕು ಸ್ವಾಮಿ ಎಂದು ಪ್ರಾರ್ಥಿಸಿದರು. ಆಗ ವಿಷ್ಣುವು, ರಾಹುಕೇತು, ನೀವು ನವಗ್ರಹಗಳಲ್ಲಿ ಒಬ್ಬರಾಗಿ ಇದ್ದು ಸರದಿಯಂತೆ ಪೂರ್ಣಿಮೆ ಅಮಾವಾಸ್ಯೆಗಳಂದು ಸೂರ್ಯಚಂದ್ರರನ್ನು ಆಹಾರವಾಗಿ ಸೇವಿಸುತ್ತಾ ಇರಿ. ಅವು ಗ್ರಹಣಕಾಲವಾಗಿರುತ್ತವೆ ಎಂದು ಹೇಳಿ ಅಂತರ್ಧಾನನಾದನು. ದೇವತೆಗಳು ಮಹಾವಿಷ್ಣುವಿನ ಕೃಪೆಗೆ ಪಾತ್ರರಾಗಿ ಅಮೃತವನ್ನು ಪಡೆದು ದೇವಲೋಕಕ್ಕೆ ತೆರಳಿದರು. ದೇವತೆಗಳಿಗೆ ಮೋಹಿನಿಯು ಅಮೃತವನ್ನು ಹಂಚುವಾಗ ಒಂದೆರಡು ತೊಟ್ಟು ಅಮೃತದ ಹನಿಗಳು ನೆಲದ ಮೇಲೆ ಬಿದ್ದ ಜಾಗದಲ್ಲಿ ಪಾರಿಜಾತ ಹಾಗೂ ತುಳಸಿ ಎಂಬಂಥ ಎರಡು ಪವಿತ್ರ ಗಿಡಗಳು ಹುಟ್ಟಿದವು. ಈ ಗಿಡಗಳನ್ನು ಸತ್ಯಜಿತ್ ಎಂಬಂಥ ಶೂದ್ರನೊಬ್ಬನು ಶ್ರದ್ಧೆಯಿಂದ ನೀರೆರೆದು ಬೆಳೆಸುತ್ತಾ ಇದ್ದನು. ಇಡೀ ಜಾಗದಲ್ಲಿ ಒಂದು ಹೂತೋಟವೇ ಉಂಟಾಯಿತು. ಶೂದ್ರನಿಗೆ ಪುಟ್ಟ ಪುಟ್ಟ ಹೂಗಳನ್ನು ಮಾರಿ ಜೀವಿಸುವುದೇ ವೃತ್ತಿಯಾಯಿತು. ತುಳಸಿ ಹಾಗೂ ಪಾರಿಜಾತ ವೃಕ್ಷಗಳು ಚೆನ್ನಾಗಿ ಬೆಳೆದವು. ಪಾರಿಜಾತ ದೊಡ್ಡ ವೃಕ್ಷವಾಯಿತು. ಆದರೆ ಯಾವುದೇ ಆಕರ್ಷಣೆಯ ವಸ್ತುವನ್ನು ಎತ್ತರದ ಸ್ಥಿತಿಯಲ್ಲಿರುವವರು ಪಡೆಯಲು ಕಾತುರರಾಗಿರುತ್ತಾರೆ. ಒಮ್ಮೆ ದೇವೇಂದ್ರನು ಪಾರಿಜಾತ ವೃಕ್ಷವನ್ನು ಕಂಡು ಆಕರ್ಷಿತನಾದನು. ಪಾರಿಜಾತ ಹೂಗಳ ಪರಿಮಳ ಅವನಿಗೆ ಆ ಜಾಗವನ್ನು ಬಿಟ್ಟು ಹೋಗಲು ಮನಸ್ಸು ಕೊಡಲಿಲ್ಲ. ಗಗನ ಮಾರ್ಗದಲ್ಲಿ ಹೋಗುತ್ತಿದ್ದ ಇಂದ್ರ ಕೆಳಗಿಳಿದು ಸುವಾಸನಾಯುಕ್ತವಾದಂತಹ ಪಾರಿಜಾತ ಹೂಗಳನ್ನು ತನಗೆಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಹೋಗಿ ಸುರಲೋಕದ ಸ್ತ್ರೀಯರಿಗೂ ಹಾಗೂ ತನ್ನ ಹೆಂಡತಿಯಾದಂಥ ಶಚೀದೇವಿಗೂ ಕೊಟ್ಟನು. ಅವರೆಲ್ಲ ಆ ಹೂವಿನ ಪರಿಮಳದಿಂದಾಗಿ ದಿನವೂ ಆ ಹೂಗಳನ್ನು ತಂದುಕೊಡಬೇಕೆಂದು ಇಂದ್ರನಲ್ಲಿ ಪ್ರಾರ್ಥಿಸಿದರು. ಇಂದ್ರನು ಪ್ರತಿನಿತ್ಯ ಹೂಗಳನ್ನು ತರಲು ಒಬ್ಬ ದೂತನನ್ನು ಗೊತ್ತು ಮಾಡಿದನು. ಇಂದ್ರನಿಗೆ ನಿಯೋಜಿತವಾದಂಥ ದೂತನು ಪ್ರತಿದಿನವೂ ಭೂಲೋಕದಲ್ಲಿ ಶೂದ್ರನು ಬೆಳೆಸಿದಂಥ ತೋಟದಿಂದ ಪಾರಿಜಾತ ಹೂಗಳನ್ನು ಯಾರಿಗೂ ತಿಳಿಯದಂತೆ ಒಯ್ದು ದೇವಲೋಕಕ್ಕೆ ಮುಟ್ಟಿಸುತ್ತಿದ್ದನು. ಇದು ಒಂದು ದಿನ ಶೂದ್ರನಿಗೆ ಗೊತ್ತಾಯಿತು. ಅವನಿಗೆ ಬೇಸರವಾಗಿ ಹೂಗಳನ್ನು ಒಯ್ಯುತ್ತಿರುವವನನ್ನು ಹೇಗಾದರೂ ಮಾಡಿ ಪತ್ತೆ ಹಚ್ಚಬೇಕೆಂದು ಒಂದು ದಿನ ತೋಟದಲ್ಲೇ ಯಾರಿಗೂ ತಿಳಿಯದಂತೆ ಕಾಯುತ್ತಾ ಕುಳಿತಿದ್ದನು. ದೇವಲೋಕದಿಂದ ಆಗಮಿಸಿ ಆಗಮಿಸಿದ ದೇವದೂತನು ಆ ದಿನ ಶೂದ್ರನ ಕೈಗೆ ಸಿಕ್ಕಿಬಿದ್ದನು. ಆದರೆ ದೇವದೂತ ತನಗಿದ್ದಂತಹ ದೇವಶಕ್ತಿಯಿಂದ ಗಗನಕ್ಕೆ ಹಾರಿ ಹೋಗಿ ಬೇಗನೆ ದೇವಲೋಕವನ್ನು ಸೇರಿ ದೇವೇಂದ್ರನಿಗೆ ವಿಷಯ ತಿಳಿಸಿದನು. ಆದರೆ ದೇವೇಂದ್ರ ದೂತನಿಗೆ, ದೂತನೇ, ನಿನಗೆ ನನ್ನ ನೆರವಿದೆ. ನೀನು ಎಷ್ಟಾದರೂ ದೇವಲೋಕದವನು, ಮಾನವರಿಗೆ ಅಂಜಬೇಕಾಗಿಲ್ಲ. ಗಗನ ಮಾರ್ಗದಲ್ಲಿ ಸಂಚರಿಸುವ ಶಕ್ತಿ ಇರುವುದರಿಂದ ಹೂಗಳನ್ನು ತರುವ ಕೆಲಸ ನಿಲ್ಲಿಸಬೇಡ ಎಂದು ಹೇಳಿ ಕಳುಹಿಸಿಕೊಟ್ಟನು. ದೇವದೂತನು ಹೂಗಳನ್ನು ಅಪಹರಿಸುವುದನ್ನು ಬಿಡಲಿಲ್ಲ. ಇದರಿಂದ ತೋಟಗಾರನಿಗೆ ದುಃಖವಾಯಿತು. ಕಡೆಗೆ ತೋಟಗಾರ ಹೇಗಾದರೂ ಮಾಡಿ ಹೂಗಳ ಅಪಹರಣ ನಿಲ್ಲಿಸಬೇಕೆಂದು ನಿರ್ಧರಿಸಿ ಶ್ರೀಹರಿ ಪೂಜೆಯ ನಿರ್ಮಾಲ್ಯವನ್ನು ತೋಟದ ಹೊರಗೂ ಪಾರಿಜಾತ ವೃಕ್ಷದ ಮೇಲೂ ಚೆಲ್ಲಿದನು. ದೇವದೂತನು ಎಂದಿನಂತೆ ಮರವನ್ನೇರಿ ಹೂಗಳನ್ನು ಕೊಯ್ಯಲು ತೊಡಗಿದಾಗ ಅವನ ಕಾಲಿಗೆ ನಿರ್ಮಾಲ್ಯವು ಸೋಕಿತು. ಇದು ಒಂದು ದೋಷವಾಗಿ ಅವನಿಗೆ ಗಗನಗಾಮಿ ಶಕ್ತಿಯು ಇಲ್ಲವಾಯಿತು. ಅವನೊಬ್ಬ ಮಾನವನಂತೆ ನೆಲದ ಮೇಲೆಯೇ ನಿಲ್ಲಬೇಕಾಯಿತು.
ಹೆದರಿ ಹೋದಂತಹ ದೇವದೂತನು ತನ್ನನ್ನು ಹಿಡಿಯಲು ಬಂದಂತಹ ಶೂದ್ರನಿಗೆ, ಅಯ್ಯ ತೋಟಗಾರ, ನಾನು ನನ್ನ ಒಡೆಯನಾದಂತಹ ದೇವೇಂದ್ರನ ಆಜ್ಞೆಯಂತೆ ನಿನ್ನ ತೋಟದ ಹೂಗಳನ್ನು ಕಿತ್ತು ಒಯ್ಯುತ್ತಿರುವೆನೇ ಹೊರತು ನನಗಾಗಿ ಅಲ್ಲ. ನನ್ನಂತಹ ದೇವದೂತನನ್ನು ನೆಲದ ಮೇಲೆಯೇ ಉಳಿಯುವಂತೆ ಮಾಡಿದ ನೀನು ಸಾಮಾನ್ಯನಲ್ಲ ಎಂದು ಹೇಳಿದನು. ತೋಟಗಾರನು ಅದೇ ಅವನಿಗೆ ತಕ್ಕ ಶಿಕ್ಷೆ ಎಂದು ಭಾವಿಸಿ ಅಲ್ಲಿಯೇ ಇರಲು ಬಿಟ್ಟು ಮನೆಗೆ ಹೋದನು. ತೋಟಗಾರ ಹೋದ ಮೇಲೆ ದೇವದೂತನು, ಎಂತಹ ಕೆಲಸವಾಯಿ ಹೋಯಿತು, ದೇವೇಂದ್ರನು ಸಿಟ್ಟಾಗಿರಬಹುದು, ನಾನಂತೂ ಸುರಲೋಕಕ್ಕೆ ಹೋಗುವ ಹಾಗಿಲ್ಲ ಎಂದು ತೋಟದಲ್ಲಿಯೇ ಉಳಿದನು. ಇತ್ತ ದೇವೇಂದ್ರನಿಗೂ ಹೂಗಳು ಸಕಾಲಕ್ಕೆ ಬರಲಿಲ್ಲ. ಮೂರು ದಿನಗಳ ಕಾಲ ಕಾದು ನೋಡಿದನು. ಅವನಿಗೆ ತನ್ನ ದೂತನು ಕಷ್ಟದಲ್ಲಿ ಸಿಕ್ಕಿಬಿದ್ದಿರುವನೆನಿಸಿತು. ಬೇಗನೆ ಹೋಗಿ ಕರೆತರಬೇಕು ಅಂದುಕೊಂಡನು. ಇತಿ ಶ್ರೀ ಮಾಘ ಪುರಾಣ ಇಪ್ಪತ್ತನೇ ಅಧ್ಯಾಯ ಸಂಪೂರ್ಣವಾಗಿದೆ. ಶ್ರೀಕೃಷ್ಣ ಅರ್ಪಣಮಸ್ತು.